ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಾಶಿ ರಹಸ್ಯ ಚಾನಲ್ಗೆ ಹೃತ್ಪೂರ್ವಕ ಸ್ವಾಗತ ಹೇಳುತ್ತೇನೆ. ಇಂದು ನಾವು ಮಾತನಾಡಲಿದ್ದೇವೆ Maha Shivratri 2026 ಕುರಿತು ಮತ್ತು ಈ ವಿಶೇಷ ದಿನವನ್ನು ಪ್ರತಿಯೊಂದು ರಾಶಿಯವರು ಹೇಗೆ ಶ್ರೇಷ್ಠವಾಗಿ ಆಚರಿಸಬಹುದು ಎಂಬುದರ ಬಗ್ಗೆ. Maha Shivratri ಧ್ಯಾನ, ಪೂಜೆ ಮತ್ತು ಶ್ರದ್ಧೆ ಮೂಲಕ ಜೀವನದಲ್ಲಿ ಶಾಂತಿ, ಸಂತೋಷ ಮತ್ತು ಶಕ್ತಿ ತರುತ್ತದೆ. ಈ ವಿಡಿಯೋ ಕೊನೆವರೆಗೆ ನೋಡಿ, ನಿಮ್ಮ ರಾಶಿಗೆ ಹೊಂದಿಕೊಂಡ ಶ್ರೇಷ್ಠ ಫಲಾನುಭವವನ್ನು ತಿಳಿದುಕೊಳ್ಳಿ. ನಿಮ್ಮ ರಾಶಿಯನ್ನು ಕಾಮೆಂಟ್ ಮಾಡೋದು ಮರೆಯಬೇಡಿ. ಮೇಷರಾಶಿಯವರು ಧೈರ್ಯ, ಆತ್ಮವಿಶ್ವಾಸ ಮತ್ತು ಹೊಸ ಅವಕಾಶಗಳಿಗೆ ಹಿಂಜರಿಯದ ಸ್ವಭಾವ ಹೊಂದಿದ್ದಾರೆ. ಆದರೆ ಕೆಲವೊಮ್ಮೆ ಆತ್ಮಶಂಕೆ ಅಥವಾ ಆತಂಕ ಅವರ ಮನಸ್ಸನ್ನು ಹಿಗ್ಗಿಸುತ್ತವೆ. ಈ Maha Shivratri ನಿಮ್ಮ ಉದ್ಯೋಗ ಮತ್ತು ಹಣಕಾಸಿನಲ್ಲಿ ಉತ್ತಮ ಅವಕಾಶಗಳನ್ನು ತರಲಿದೆ. ಹೊಸ ಯೋಜನೆಗಳಲ್ಲಿ ಶ್ರದ್ಧೆಯಿಂದ ನಿರಂತರ ಪ್ರಯತ್ನ ಮಾಡುವುದು ನಿಮ್ಮ ಯಶಸ್ಸಿಗೆ ಕಾರಣವಾಗುತ್ತದೆ. ಕುಟುಂಬ ಮತ್ತು ಸಂಬಂಧಗಳಲ್ಲಿ ಶ್ರೇಷ್ಠ ಶಾಂತಿ ಅನುಭವವಾಗುತ್ತದೆ. ಧ್ಯಾನ ಮತ್ತು ಶಿವರಾತ್ರಿ ಪೂಜೆಯಿಂದ ನಿಮ್ಮ ಮನಸ್ಸು ಶುದ್ಧವಾಗುತ್ತದೆ. ಆರೋಗ್ಯದ ಮೇಲೆ ಗಮನ ಕೊಟ್ಟರೆ ಮನಸ್ಸಿನ ಶಕ್ತಿ ಮತ್ತು ಶರೀರದ ಸ್ಥಿರತೆ ಹೆಚ್ಚಾಗುತ್ತದೆ. ಪೂಜಾ ಟಿಪ್ ಅಂಡ್ ಮಂತ್ರ: ಬೆಳಿಗ್ಗೆ ಓಂ ನಮಃ ಶಿವಾಯ 108 ಬಾರಿ ಜಪಿಸಿ, ಶಿವಲಿಂಗಕ್ಕೆ ಹೂ ಮತ್ತು ದೀಪ ಸಮರ್ಪಿಸಿ. ಇದು ನಿಮ್ಮ ಧೈರ್ಯ, ಶಕ್ತಿ ಮತ್ತು ಸಮೃದ್ಧಿಯನ್ನು ಹೆಚ್ಚಿಸುತ್ತದೆ.
ವೃಷಭ ರಾಶಿ. ವೃಷಭ ರಾಶಿಯವರು ಸ್ಥಿರ ಮನಸ್ಸು ಮತ್ತು ಧೈರ್ಯದಿಂದ ಪ್ರಖ್ಯಾತರಾಗಿದ್ದಾರೆ. ಈ Maha Shivratri ದಿನ ನಿಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಸಂಬಂಧಗಳಲ್ಲಿ ಶ್ರೇಷ್ಠತೆಯನ್ನು ಅನುಭವಿಸಬಹುದು. ಹಣಕಾಸಿನ ಸಮಸ್ಯೆಗಳು ತಾತ್ಕಾಲಿಕವಾಗಿ ನಿವಾರಣೆ ಹೊಂದುತ್ತವೆ. ವೃತ್ತಿಕ್ಷೇತ್ರದಲ್ಲಿ ಹೊಸ ಅವಕಾಶಗಳು ಎದುರಾಗುವ ಸಾಧ್ಯತೆಯಿದೆ. ಧ್ಯಾನ ಮತ್ತು ಶ್ರದ್ಧೆ ಹೆಚ್ಚಿಸಲು ಶಿವರಾತ್ರಿ ಪೂಜೆಯಲ್ಲಿ ಭಾಗವಹಿಸುವುದು ನಿಮಗೆ ಧೈರ್ಯ, ಆತ್ಮವಿಶ್ವಾಸ ಮತ್ತು ಶ್ರೇಷ್ಠ ಆಯ್ಕೆಯನ್ನು ತರಲಿದೆ. ಪೂಜಾ ಟಿಪ್ ಆ್ಯಂಡ್ ಮಂತ್ರ: ಓಂ ಹ್ರೀಂ ಶಿವಾಯ ನಮಃ 50 108 ಬಾರಿ ಜಪಿಸಿ. ಬೆಳಿಗ್ಗೆ ಹೂ ಮತ್ತು ದೀಪ ಸಮರ್ಪಿಸಿ. ನಿಮ್ಮ ಮನಸ್ಸು ಶುದ್ಧವಾಗುತ್ತದೆ ಮತ್ತು ಕುಟುಂಬದಲ್ಲಿ ಶಾಂತಿ ಹೆಚ್ಚಾಗುತ್ತದೆ. ಮಿಥುನ ರಾಶಿ. ಮಿಥುನ ರಾಶಿಯವರು ಚಿಂತಾಶೀಲ, ಸೃಜನಾತ್ಮಕ ಮತ್ತು ವಿಚಾರಶೀಲ ವ್ಯಕ್ತಿತ್ವ ಹೊಂದಿದ್ದಾರೆ. ಈ ಮಹಾಶಿವರಾತ್ರಿಯ ಧ್ಯಾನವು ನಿಮ್ಮ ಮನಸ್ಸಿಗೆ ಶಾಂತಿ, ಹೊಸ ಕಲ್ಪನೆ ಮತ್ತು ಚಿಂತನೆಗಳನ್ನು ತರಲಿದೆ. ವೃತ್ತಿ ಮತ್ತು ಹಣಕಾಸಿನಲ್ಲಿ ಶ್ರೇಷ್ಠ ಅವಕಾಶಗಳು ನಿಮ್ಮ ಎದುರಿನಲ್ಲಿ ಬರುತ್ತವೆ. ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಸಂಬಂಧಗಳಲ್ಲಿ ಸಮಾಧಾನವಿರುತ್ತದೆ. ಆರೋಗ್ಯದ ಮೇಲೆ ಗಮನವಿಟ್ಟು ಹೃದಯ ಮತ್ತು ಮಾನಸಿಕ ಶಕ್ತಿಯನ್ನು ಪೋಷಿಸಬಹುದು. ಪೂಜಾ ಟಿಪ್ ಆ್ಯಂಡ್ ಮಂತ್ರ: ಓಂ ಕ್ರೀಂ ಶಿವಾಯ ನಮಃ 50 108 ಬಾರಿ ಜಪಿಸಿ. ಬೆಳಿಗ್ಗೆ ಹೂ ಮತ್ತು ದೀಪ ಸಮರ್ಪಿಸಿ. ಇದು ನಿಮ್ಮ ಶಕ್ತಿ ಮತ್ತು ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ.
ಕರ್ಕರಾಶಿ. ಕರ್ಕರಾಶಿಯವರು ಮನೋಭಾವನಾತ್ಮಕ, ಪ್ರೇಮಭರಿತ ಮತ್ತು ಸಹಾನುಭೂತಿಪರರಾಗಿದ್ದಾರೆ. ಈ Maha Shivratri ನಿಮ್ಮ ಕುಟುಂಬ, ಸ್ನೇಹಿತರು ಮತ್ತು ಸಂಬಂಧಗಳಲ್ಲಿ ಶ್ರೇಷ್ಠ ಅನುಭವವನ್ನು ತರಲಿದೆ. ವೃತ್ತಿಕ್ಷೇತ್ರದಲ್ಲಿ ನಿರಂತರ ಶ್ರದ್ಧೆ ಮತ್ತು ಪ್ರಯತ್ನದಿಂದ ಯಶಸ್ಸು ಸಿಗುತ್ತದೆ. ಆರೋಗ್ಯದ ಮೇಲೆ ಗಮನ ಕೊಟ್ಟರೆ ಶರೀರದ ಸ್ಥಿರತೆ ಮತ್ತು ಮನಃಶಾಂತಿ ಹೆಚ್ಚಾಗುತ್ತದೆ. ಪೂಜಾ ಟಿಪ್ ಅಂಡ್ ಮಂತ್ರ: ಬೆಳಿಗ್ಗೆ ಓಂ ನಮಃ ಶಿವಾಯ 108 ಬಾರಿ ಜಪಿಸಿ, ಹೂ ಮತ್ತು ದೀಪ ಸಮರ್ಪಿಸಿ. ಧ್ಯಾನದಿಂದ ಮನಸ್ಸು ಶುದ್ಧವಾಗುತ್ತದೆ. ಸಿಂಹರಾಶಿ. ಸಿಂಹರಾಶಿಯವರು ಶಕ್ತಿಶಾಲಿ, ಧೈರ್ಯಶಾಲಿ ಮತ್ತು ನಾಯಕತ್ವ ಗುಣವನ್ನು ಹೊಂದಿದ್ದಾರೆ. Maha Shivratri ನಿಮ್ಮ ವೃತ್ತಿ, ಆರೋಗ್ಯ ಮತ್ತು ಹಣಕಾಸಿನಲ್ಲಿ ಉತ್ತಮ ಅವಕಾಶಗಳನ್ನು ತರಲಿದೆ. ಧ್ಯಾನ ಮತ್ತು ಪೂಜೆ ಮಾಡುವುದರಿಂದ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ ಮತ್ತು ಹೊಸ ಯೋಜನೆಗಳಲ್ಲಿ ಯಶಸ್ಸು ದೊರೆಯುತ್ತದೆ. ಕುಟುಂಬ ಮತ್ತು ಸಂಬಂಧಗಳಲ್ಲಿ ಶ್ರೇಷ್ಠ ಅನುಭವ. ಪೂಜಾ ಟಿಪ್ ಆ್ಯಂಡ್ ಮಂತ್ರ: ಓಂ ತ್ರಿಯಂಬಕಂ ಯಜಾಮಹೆ 50 108 ಬಾರಿ ಜಪಿಸಿ. ಬೆಳಿಗ್ಗೆ ಹೂ, ದೀಪ ಮತ್ತು ಅಗರು ಸಮರ್ಪಿಸಿ. ಕನ್ಯಾರಾಶಿ. ಕನ್ಯಾರಾಶಿಯವರು ಚಿಂತನೆ, ಶ್ರದ್ಧೆ ಮತ್ತು ಶ್ರೇಷ್ಠತೆಯನ್ನು ಪ್ರೀತಿಸುತ್ತಾರೆ. ಈ Maha Shivratri ನಿಮ್ಮ ವ್ಯವಹಾರ, ಹಣಕಾಸು ಮತ್ತು ವೈಯಕ್ತಿಕ ಸಂಬಂಧಗಳಲ್ಲಿ ಉತ್ತಮ ಫಲಾನುಭವ ತರಲಿದೆ. ಮನಸ್ಸನ್ನು ಶುದ್ಧಗೊಳಿಸಲು ಧ್ಯಾನ ಮಾಡುವುದು ಅತ್ಯುತ್ತಮ. ಆರೋಗ್ಯದ ಮೇಲೆ ಗಮನ ಕೊಟ್ಟು ಮನಃಶಾಂತಿ ಮತ್ತು ಶಕ್ತಿ ಸಾಧಿಸಬಹುದು. ಪೂಜಾ ಟಿಪ್ ಆ್ಯಂಡ್ ಮಂತ್ರ: ಓಂ ನಮಃ ಶಿವಾಯ 108 ಬಾರಿ ಜಪಿಸಿ. ಬೆಳಿಗ್ಗೆ ಹೂ, ದೀಪ ಮತ್ತು ಅಗರು ಸಮರ್ಪಿಸಿ.
ತುಲಾರಾಶಿ. ತುಲಾರಾಶಿಯವರು ಸಮತೋಲನ, ಶಾಂತಿ ಮತ್ತು ಮಿತಭಾಷಿ ಸ್ವಭಾವ ಹೊಂದಿದ್ದಾರೆ. ಈ Maha Shivratri ಧ್ಯಾನದಿಂದ ಆತ್ಮವಿಶ್ವಾಸ, ಮನೋಬಲ ಮತ್ತು ಸಂಬಂಧಗಳಲ್ಲಿ ಶ್ರೇಷ್ಠತೆಯನ್ನು ಅನುಭವಿಸಬಹುದು. ವೃತ್ತಿ, ಹಣಕಾಸು ಮತ್ತು ವೈಯಕ್ತಿಕ ಜೀವನದಲ್ಲಿ ಹೊಸ ಅವಕಾಶಗಳು ಬರುತ್ತವೆ. ಶ್ರದ್ಧೆ ಮತ್ತು ಪೂಜೆ ಮಾಡಿದರೆ ಶಕ್ತಿ ಮತ್ತು ಶಾಂತಿ ಹೆಚ್ಚಾಗುತ್ತದೆ. ಪೂಜಾ ಟಿಪ್ ಅಂಡ್ ಮಂತ್ರ: ಬೆಳಿಗ್ಗೆ ಓಂ ಹ್ರೀಂ ಶಿವಾಯ ನಮಃ 108 ಬಾರಿ ಜಪಿಸಿ, ಹೂ, ದೀಪ ಮತ್ತು ಅಗರು ಸಮರ್ಪಿಸಿ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ಧೈರ್ಯ, ಶಕ್ತಿ ಮತ್ತು ಸ್ಪಷ್ಟ ಚಿಂತನೆಯಿಂದ ಪ್ರಸಿದ್ಧರಾಗಿದ್ದಾರೆ. Maha Shivratri ಧ್ಯಾನದಿಂದ ನಿಮ್ಮ ಆತ್ಮಶಕ್ತಿ, ಮನೋಬಲ ಮತ್ತು ಯಶಸ್ಸು ವೃದ್ಧಿಯಾಗುತ್ತದೆ. ವೃತ್ತಿ, ಹಣಕಾಸು, ಆರೋಗ್ಯ ಮತ್ತು ಕುಟುಂಬದಲ್ಲಿ ಉತ್ತಮ ಫಲಾನುಭವ. ಶ್ರದ್ಧೆ ಮತ್ತು ಪೂಜೆ ಮೂಲಕ ನಿಮ್ಮ ಜೀವನದಲ್ಲಿ ಶಾಂತಿ ಮತ್ತು ಸಂತೋಷ ಹೆಚ್ಚಾಗುತ್ತದೆ. ಪೂಜಾ ಟಿಪ್ ಅಂಡ್ ಮಂತ್ರ: ಓಂ ಕ್ರೀಂ ಶಿವಾಯ ನಮಃ 108 ಬಾರಿ ಜಪಿಸಿ, ಬೆಳಿಗ್ಗೆ ಹೂ, ದೀಪ ಮತ್ತು ಅಗರು ಸಮರ್ಪಿಸಿ. ಧನುರಾಶಿ. ಧನುರಾಶಿಯವರು ಉದಾರ, ಧೈರ್ಯಶಾಲಿ ಮತ್ತು ಜ್ಞಾನಪರರಾಗಿದ್ದಾರೆ. Maha Shivratri ಧ್ಯಾನವು ನಿಮ್ಮ ಜೀವನದಲ್ಲಿ ಹೊಸ ಅವಕಾಶಗಳು, ಹಣಕಾಸಿನ ಸುಧಾರಣೆ ಮತ್ತು ಆತ್ಮಶಕ್ತಿ ತರಲಿದೆ. ಕೈಗಾರಿಕಾ, ವೃತ್ತಿ ಮತ್ತು ಸಂಬಂಧಗಳಲ್ಲಿ ಉತ್ತಮ ಫಲಾನುಭವ. ಮನಸ್ಸಿನ ಶಕ್ತಿ ಹೆಚ್ಚಿಸಲು ಧ್ಯಾನ ಮತ್ತು ಶ್ರದ್ಧೆ ಮುಖ್ಯ. ಪೂಜಾ ಟಿಪ್ ಅಂಡ್ ಮಂತ್ರ:
Om Namah Shivaya 108 ಬಾರಿ ಜಪಿಸಿ, ಹೂ, ದೀಪ ಮತ್ತು ಅಗರು ಸಮರ್ಪಿಸಿ. ಮಕರ ರಾಶಿ. ಮಕರ ರಾಶಿಯವರು ಶ್ರದ್ಧೆ, ಶಕ್ತಿ ಮತ್ತು ಶ್ರೇಷ್ಠತೆಯನ್ನು ಪ್ರೀತಿಸುತ್ತಾರೆ. Maha Shivratri ಧ್ಯಾನದಿಂದ ವೃತ್ತಿ, ಆರೋಗ್ಯ ಮತ್ತು ಕುಟುಂಬದಲ್ಲಿ ಉತ್ತಮ ಫಲಾನುಭವ. ಹಣಕಾಸು ಮತ್ತು ವೈಯಕ್ತಿಕ ಜೀವನದಲ್ಲಿ ಶ್ರೇಷ್ಠ ತಂತ್ರಗಳು ಕಾರ್ಯಗತವಾಗುತ್ತವೆ. ಧ್ಯಾನ ಮತ್ತು ಪೂಜೆ ಮಾಡಿ ನಿಮ್ಮ ಮನಸ್ಸು ಶುದ್ಧಗೊಳಿಸಿ. ಪೂಜಾ ಟಿಪ್ ಅಂಡ್ ಮಂತ್ರ: ಓಂ ತ್ರಯಂಬಕಂ ಯಜಾಮಹೇ 108 ಬಾರಿ ಜಪಿಸಿ, ಬೆಳಿಗ್ಗೆ ಹೂ, ದೀಪ, ಅಗರು ಸಮರ್ಪಿಸಿ.
ಕುಂಭರಾಶಿ. ಕುಂಭರಾಶಿಯವರು ನವೋದ್ಯಮಶೀಲ, ಚಿಂತಾಶೀಲ ಮತ್ತು ಸ್ನೇಹಪರರಾಗಿದ್ದಾರೆ. Maha Shivratri ಧ್ಯಾನದಿಂದ ಆತ್ಮಶಕ್ತಿ, ಮನೋಬಲ ಮತ್ತು ಶ್ರೇಷ್ಠ ಫಲಾನುಭವ. ವೃತ್ತಿ, ಹಣಕಾಸು ಮತ್ತು ಕುಟುಂಬದಲ್ಲಿ ಶ್ರೇಷ್ಠ ತಂತ್ರಗಳು ಪರಿಣಾಮಕಾರಿಯಾಗುತ್ತವೆ. ಶ್ರದ್ಧೆಯಿಂದ ಪೂಜೆ ಮತ್ತು ಧ್ಯಾನ ಮಾಡುವುದರಿಂದ ಶಕ್ತಿ ಮತ್ತು ಶಾಂತಿ ಹೆಚ್ಚಾಗುತ್ತದೆ. ಪೂಜಾ ಟಿಪ್ ಅಂಡ್ ಮಂತ್ರ: ಬೆಳಿಗ್ಗೆ ಓಂ ನಮಃ ಶಿವಾಯ 108 ಬಾರಿ ಜಪಿಸಿ, ಹೂ, ದೀಪ ಮತ್ತು ಅಗರು ಸಮರ್ಪಿಸಿ. ಮೀನರಾಶಿ. ಮೀನರಾಶಿಯವರು ಕರುಣಾತ್ಮಕ, ಕಲಾತ್ಮಕ, ಧ್ಯಾನಶೀಲ ವ್ಯಕ್ತಿತ್ವ ಹೊಂದಿದ್ದಾರೆ. Maha Shivratri ಧ್ಯಾನದಿಂದ ಮನಃಶಾಂತಿ, ಶಕ್ತಿ ಮತ್ತು ವೈಯಕ್ತಿಕ ಸಂಬಂಧಗಳಲ್ಲಿ ಶ್ರೇಷ್ಠ ಫಲಾನುಭವ. ವೃತ್ತಿ, ಹಣಕಾಸು ಮತ್ತು ಆರೋಗ್ಯದಲ್ಲಿ ಉತ್ತಮ ಸಮಯ. ಶ್ರದ್ಧೆ, ಪೂಜೆ, ಧ್ಯಾನ ಮೂಲಕ ಜೀವನದಲ್ಲಿ ಶ್ರೇಷ್ಠತೆಯನ್ನು ಅನುಭವಿಸಬಹುದು. ಪೂಜಾ ಟಿಪ್ ಅಂಡ್ ಮಂತ್ರ: ಓಂ ಕ್ರೀಂ ಶಿವಾಯ ನಮಃ 108 ಬಾರಿ ಜಪಿಸಿ, ಬೆಳಿಗ್ಗೆ ಹೂ, ದೀಪ ಮತ್ತು ಅಗರು ಸಮರ್ಪಿಸಿ. ಇನ್ನು ನೀವು ನಿಮ್ಮ ರಾಶಿಗೆ ಹೊಂದಿಕೊಂಡ Maha Shivratri ಆಶೀರ್ವಾದಗಳನ್ನು ಅನುಭವಿಸುತ್ತೀರಾ. ವಿಡಿಯೋ ಇಷ್ಟವಾಯಿತಾದರೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ರಾಶಿಯ ಕಾಮೆಂಟ್ ಮಾಡಿ. Maha Shivratri ದಿನ ನಿಮ್ಮ ಜೀವನದಲ್ಲಿ ಶಾಂತಿ, ಸಂತೋಷ, ಧೈರ್ಯ ಮತ್ತು ಶಕ್ತಿ ತರಲಿ ಎಂದು ಹಾರೈಸುತ್ತೇವೆ. ಧನ್ಯವಾದಗಳು ಸ್ನೇಹಿತರೆ. ಮಹಾಶಿವರಾತ್ರಿಯ ಶುಭಾಶಯಗಳು.